ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಪಾರ್ಟ್ ಒನ್ ಪಾರ್ಟ್ ಟು ಹೂಸ್ಬಿಡು ಫ್ಯಾಮಿಲಿ ವಿಡಿಯೋ ನೋಡೇ ಬಿಟ್ಟಿರಿ ನೀವು. ಪಾರ್ಟ್ ಒನ್ ನೋಡಿದ್ರಿ, ಪಾರ್ಟ್ ಟೂದಾಗ ಮದುವೆ ಮಾಡುವಾಗ ಭಾಳ ಒದ್ದಾಡ್ದೇವಿ, ಹಂಗೆ ಹಿಂಗೆ ಮಾಡಿದೆ, ಒಟ್ಟಾಗ ಮದುವೆ ಆಗಲಿಲ್ಲ. ಆದ್ರೆ ಪಾರ್ಟ್ ತ್ರೀದಾಗ ಮದುವೆ ಹಾಕೋದೋ ಇಲ್ವೋ, ಫಸ್ಟ್ ನೈಟ್ ಹಾಕೋದೋ ಇಲ್ವೋ ನೋಡ್ರಿ, ನಿಮಗೆ ಗೊತ್ತಾಗ್ತದ.
ಏನು ನೀನು ಮದ್ವೆ ಮಾಡೋದೇ ದೊಡ್ಡ ಕಿರಿಕಿರಿ ಆಗ್ಯದಲ್ಲ, ಒಂದು ಹೆಣ್ಣು ಹೋಗ್ಬೋದು. ಏನಪ್ಪ ಬ್ರೋಕರ್ ಸರ್, ಸರ್ ಬ್ರೋಕರ್ ಸರ್ ನಮಸ್ಕಾರ.
ನಮಸ್ಕಾರ, ಬರ್ರಿ. ಆರಾಮದಿರಲ್ಲ?
ಆರಾಮ್ ನೋಡ್ರಿ, ನೀವು ಆರಾಮಲ್ರಿ?
ನಾವು ಆರಾಮದೇವ್ ನೋಡ್ರಿ.
ಅದೇ ನನ್ನ ಮಗನಿಗೆ ರೀ ಒಂದು ಹೆಣ್ಣ ಸಾಕು ಸಾಕಾಗ್ಯದ ನನಗಂತ್ರ.
ಏ ಮಾಡಂತ.
ಅಡ್ಡಾಡಿ ಅಡ್ಡಾಡಿ ಮಗ ಹಸುದ್ ಕೂತಾನ್ರಿ.
ಹ್ಞೂ,
ನನಗೂ ಹೆಂಡ್ತಿ ಪ್ರೆಗ್ನೆಂಟ್ ಅದಾಳ, ತವ್ರ ಮನೆಗೆ ಹೋಗ್ಯಾಳ, ಎಂಟು ತಿಂಗಳಾಯ್ತು ರೀ. ಇಬ್ರು ಹಸುದ್ ಕೂತೀರಿ ನೋಡ್ರಿ, ಹಂಗೆ ಮಾಡ್ಬೇಡ್ರಿ.
ನೀವು ಇಬ್ರು ಒಬ್ಬಾಕಿಗೆ ಹಸದ್ ಕೂತ್ರಿ ಹೆಂಗ?
ಹಂಗಲ್ರಿ, ಊಟ ಊಟ ಉಪವಾಸ ಅದೇ ರೀ, ಮೂರು ಮಂದಿ ಉಪವಾಸ ಇಲ್ಲ, ಅಡಿಗೆ ಮಾಡಕ್ಕೆ ಬರೋಲ್ಲ ನಮಗೆ.
ಹಾಂ ಹಾಂ ಹಾಂ, ಊಟ ಇಲ್ಲ. ಹಾಂ ಹಾಂ, ಖಾನಾವಳಿ ಗಿನಾವಳಿ ಅದಾವಲ್ಲ, ಉಣ್ಬೇಕಿಲ್ಲ?
ನೀವೇನೇನು ತಿಳ್ಕೊಬೇಡ್ರಿ. ಹಂಗೆ ಹಂಗೆ ಸೈಡ್ ಹೆಂಗೆ ಉಣ್ತೀರಿ? ಮನಿ ಮನಿನೇ ಖಾನಾವಳಿ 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 ಮನಿ ಎರಡು ಒಂದೇ ಕೊಂಡ್ರಿ. ಎಟ್ ಮಾಡಿದ್ರು ಮನಿ ಮನಿನೇ ರೀ.
ಟೇಸ್ಟ್ ಹತ್ತಲ್ರಿ. ಹ್ಞೂ ಹ್ಞೂ, ಆಯ್ತು ಆಯ್ತು, ಏನ್ರ ಒಂದು ಮಾಡೋನು ಮಾಡೋಣ ತೋರಿ.
ಆಟ ಎಲ್ಲ ಟೇಸ್ಟ್ ಒಂದೇ ಏನ್ರಿ? ಹೆಂಗಾರ ಮಾಡಿ ಮುಗಿಸ್ರಿ, ನಮಗಂತೂ ಸಾಕಾಗ್ಯದ ಅಡ್ಡಾಡಿ ಅಡ್ಡಾಡಿ.
ಹಾಂ ಹಾಂ ಹಾಂ, ಆಯ್ತು ಮಾಡೋಣತ್ತ. ಫೋಟೋದು ಅದಾವು, ನೀವು ನಿಮ್ಮ ಮನೆಗೆ ಬರ್ತೀನಿ ನೋಡ ಹತ್ರತ್ತ. ನಿಮ್ಮ ಮೊದಲೇ ಹೂಸ್ ಬಿಡು ಫ್ಯಾಮ್ಲಿ, ಮತ್ತು ಹೂಸ್ ಬಿಡು ಫ್ಯಾಮ್ಲಿ ಹುಡುಕ್ಬೇಕಲ್ಲ ನಿಮ್ಗೆ ನಾವು.
ಹುಡುಕ್ರಿ, ಏನು ಸಾಕಾಗ್ಯದ ನನಗಂತೂ.
ನನಗೂ ಸಾಕಾಗ್ಯದ ಮರ, ನಿಮ್ಗೆ ಏನು ಹುಡುಕ್ಯಾಡ ಹುಡುಕ್ಯಾಡ ಸಾಕಾಗ್ಯದ ನನಗೆ. ಬರೀ ಹೂಸ್ ಬಿಡು ಫ್ಯಾಮ್ಲಿ ಎಲ್ಲಿ ಸಿಗಲ್ಲ, ಎಲ್ಲಿ ಸಿಗಲ್ಲ ಆಗಿಬಿಟ್ಟಾವು. ನೋಡಂತ ಈ ಸಲ ಏನಾರ ಮಾಡ್ತೀನಿ.
ಮಾಡ್ರಿ ಮುಗಿಸ್ರಿ, ಹಂಗೆ ಮಾಡ್ಬೇಡ್ರಿ. ನಿಮ್ಮ ಹೆಸ್ರು ಹೇಳಂಗೆ ಮಾಡ್ರಿ ನಾಲ್ಕು ಮಂದಿಗೆ ನಾವು.
ಆಯ್ತು, ಅದೇ ಮನೆಗೆ ಇನ್ನೊಂದು ಹುಡುಗಿ ಐತತ್ತ, ಅದನ್ನ ಒಂದು ಸ್ವಲ್ಪ ವಿಚಾರ ಮಾಡ್ತೀನಿ.
ಕೇಳ್ರಿ, ಸಣ್ಣಕ್ಕಿದಾಳ ನಡೀತಾ ತೋರಿ, ಸಣ್ಣದಿದೆ ಒಟ್ಟು ಹೆಂಗೆ ಮುಗಿಸ್ರಿ. ಒಟ್ಟು ಹದಿನೆಂಟು ಐದು ಸಾಕ್ರಿ.
ಹ್ಞೂ ಆಯ್ತು, ಏನಾರ ಒಂದು ಮಾಡಿ ವ್ಯವಸ್ಥೆ ಮಾಡೋಣತ್ತ. ಮನೆಗೆ ಬರ್ತೀನಿ ನಡಿ, ಫೋಟೋ ಗಿಟೋ ತೊಗೊಂಡು ಆಕಿನ ಬಯೋಡೇಟಾ ತೊಗೊಂಡು ಬರ್ತೀನಿ.
ಬರ್ರಿ.
ಮನ್ಯಾಗಿರಿ ಹ್ಞೂ ನೋಡ್ತೇನೆ ನಾ ನಡ್ರಿ.
ಯಾಕಲ್ಲ
ನಮಸ್ಕಾರ. ಫೋನಾರ ಹಚ್ಚೊಂದು ತಡಿಯೋ ಮರಿ, ಅವ್ನು ಫೋಟೋ ಕಳಿಸೀನಿ.
ಬ್ರೋಕರ್ ಫೋನ್ ಹಚ್ಚಾರ ನೋಡಪ್ಪ. ಬ್ರೋಕರ್ ಹಚ್ಚಿದ್ರ? ಹಲೋ ನಮಸ್ಕಾರ ರೀ.
ಹಲೋ ರೀ. ಹಾಂ ನಮಸ್ಕಾರ ನಮಸ್ಕಾರ ರೀ. ಅದ ಹುಡುಗಿದು ಫೋಟೋ ಹಾಕಿ ನೋಡ್ರಿ ವಾಟ್ಸಪ್ಪಿಗೆ.
ಹಾಂ ಹಾಂ ರೀ. ಏ ಅದೆಲ್ಲ ನೋಡುದು ಗಿಡುದು ಇದೆ, ಫೋಟೋ ಗಿಟ್ ನೋಡಂಗಿಲ್ಲ ನಾವು, ಬಂದೇ ಬಿಡ್ತೇವ್ರಿ ನಾವು. ಅರ್ಜೆಂಟ್ ಐತೆ, ಫೋಟೋ ಗಿಟ್ ನೋಡಂಗಿಲ್ಲ ನಾವು, ಬಂದೇ ಬಿಡ್ತೇವ್ರಿ.
ಅಯ್ಯೋ, ಆ ನಮ್ನಿ ಬರ್ಗೆಟ್ಟಿರಿ. ಹ್ಞೂ ಆಯ್ತು ತೋರಿ, ತೋರಿಸ್ತೇವೆ, ಕರ್ಕೊಂಬಂದ್ಬಿಡ ಹತ್ರತ್ತ. ಅದೇ ಸೇಮ್ ಜಾಗ ನೋಡ್ರಿ, ಮೊದಲು ಬಂದಿರಲ್ಲ ಅಲ್ಲೇ ಬಂದ್ಬಿಡ್ರಿ.
ಹಾಂ ಹಾಂ ರೀ. ಏ ಇವತ್ತೇ ಬರ್ತೀವಿ, ಸದ್ಯ ಬರ್ತೇವ್ರಿ, ಹೇಳ್ರಿ ಅವ್ರಿಗೆ, ಬರ್ತಾ ಇರ್ತೇವೆ.
ಹಾಂ ಆಯ್ತು ತೋರಿ, ಬರ್ರಿ ಬರ್ರಿ. ನಾ ನಮಸ್ಕಾರ. ಇಲ್ರಿ? ಹಾಂ ನಮಸ್ಕಾರ
ನಮಸ್ಕಾರ ನಮಸ್ಕಾರ ನಮಸ್ಕಾರ. ಹೋಗ್ಬಿಡು ಬಾರೋ ಮರೆ, ಮತ್ತೆ ಯಾಕೆ ಲೇಟ್ ಮಾಡ್ತೀವಿ, ಬಾ ಹೋಗ್ಬಿಡು ಬಾರೋ. ನಮಸ್ಕಾರ ರೀ.
ಏ ಬರ್ರಿ, ಎಟ್ ಲೇಟ ನಿಮ್ಮ ಸಂಬಂಧ ಕಾಯತ್ತೀನಿ ಭಾಳ ನಿಂತು. ಬರ್ರಿ ಪಟ್ನ, ಅವರೆಲ್ಲ ರೆಡಿ ಆಗ್ಯಾರ ಅಲ್ಲಿ. ಬರ್ರಿ ಬರ್ರಿ, ಜಲ್ದಿ ಬರ್ರಿ. ಯಾಕ್ರಿ ಹೆಣ್ಮಕ್ಳು ಕರ್ಕೊಂಡ್ ಬರ್ಲಿಲ್ಲ, ಒಬ್ಬರೇ ಬಂದಿರಲ್ಲ?
ಅದೇ ಹೇಳಿದ್ನಲ್ರಿ, ಪ್ರೆಗ್ನೆಂಟ್ ಅದಾಳ, ಇದಕ್ಕೆ ಹೋಗ್ಯಾಳಲ್ರಿ ತವ್ರ ಮನೆಗೆ, ಡೆಲಿವರಿ ಹೋಗ್ಯಾಳ್ರಿ, ಬರ್ತಾಳ್ರಿ ಇನ್ನೊಂದು ಎರಡು ತಿಂಗಳು.
ಹಾಂ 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 ಆಯ್ತು ಬರ್ರಿ ನೋಡ್ಕೊಂಡು.
ಯಾರಿದ್ರಿ ಮನ್ಯಾಗ? ಯಾರಿದ್ರಿ ಮನ್ಯಾಗ? ಓ ಈಗಾರ ಬಂದ ತಡ್ರಿ ಹೋಮರ ಚಾಲೂ ಮಾಡಿಬಿಟ್ರೇನ?
ಅದನ್ನ ತಡೆಯಕ್ಕಾಗತ್ತೇನ್ರಿ?
ಹಾ ನಮಸ್ಕಾರ ನಮಸ್ಕಾರ.
ನಮಸ್ಕಾರ ಬ್ರೋಕರ್ ಸಾಹೇಬ್. ಇವ್ರನ್ನ ಕರ್ಕೊಂಡ್ ಬಂದ್ರಿ? ನಾಚಿಗೆ ಜನ್ಮರಿ ಅವ್ರದ್ದು. ಇವ್ರು ಮೊನ್ನೆ ಕರ್ಕೊಂಡ್ ನೋಡಕ್ ಹೇಳಿಲ್ರಿ ನಾನು ನಿಮ್ಗೆ.
ಏ ಇರ್ಲಿ ಬಿಡ್ರಿ, ಅದೇ ನಿಮ್ ಇನ್ನೊಬ್ಬರ ಮಗಳಿದ್ದಾಳಲ್ರಿ, ಆಕಿಗೆ ತೋರ್ಸಾಕತ್ ಕರ್ಕೊಂಡ್ ಬಂದಿನ್ರಿ.
ಇಲ್ಲಿ ಓಣೆ ಅಡ್ಡಾಡ್ತಾರಲ್ರಿ ಭಿಕ್ಷುಕರು, ಅವ್ರಿಗೆ ಕೊಡ್ತೀನಿ ಇವ್ರು ಮಾತ್ರ ಕೊಡಂಗಿಲ್ಲ.
ಏ ನೀ ಏನ್ ಹಾಕತಿ? ನಮ್ ಕಿಮ್ಮತ್ತಿಲ್ಲ ಏನ?
ಏ
ಹಂಗ ಮಾತಾಡ್ತಾವ.
ನೋಡ್ರಿ ನೋಡ್ರಿ ಹೆಂಗ್ ಮಾಡ್ತಾರ ನೋಡ್ರಿ.
ತಡಿ ಓ ತಡಿ, ಸಮಾಧಾನ ಮಾಡ ಮಾಡಕ್ ಹೋಡ ಪಟಕ ನಂಗೆ ಬೀಗರ್ ನೀವು ಹಿಂಗ್ ಮಾಡೇ ಮನೇದ್ ಕೆಡ್ಸ್ಕೊಂಡ್ರಿ. ಏ ಹಂಗ ಬೇಡ್ರಿ, ನೋಡೋಣ ಮಾಡಿಸ್ಬಿಡು.
ಹಂಗಲ್ರಿ ಬ್ರೋಕರ್ ಸಾಹೇಬ್ರೆ, ತಂದಿನ ಸುದ್ದಿಲ್ರಿ ಮೊದಲ.
ಮಾತಾಡ್ರಿ ಮಾತಾಡಿ ಎಟ್ ಮಾತಾಡ್ತೀರಿ? ಮಾಲ ನಿಮ್ ಕಡೆ ಇರುತ್ತ ಮಾತಾಡೋಲ್ಲ ನೀವು.
ಇರ್ಲಿ ಇರ್ಲಿ, ನೀವು ತಲೆ ಕೆಡ್ಸ್ಕೊಕ್ ಹೋಗ್ಬೇಡ್ರಿ. ಅದೇ ನೋಡ್ರಿ, ಮಾಡಿ ಏನ್ರ ಒಂದ್ ಮಾಡಿ ಮುಗಿಸ್ಬಿಡುನು.
ಹೆಂಗಾರ ಮಾಡಿ ದಾರಿ ಹಿಡಿದು ಕೊಡ್ರಿ ಒಂದ್ಸಲ ನನ್ನ ಮಗಗ.
ಹಾ
ಏನಾಯ್ತು ಬೇರೆ ಕಡೆ ಹೆಣ್ಣು ಸಿಗೋಲ್ಲ ಅಷ್ಟೇ ರೀ, ಪ್ರಾಬ್ಲಮ್ ಅದ, ಅದಕ್ಕೋಸ್ಕರ ಹಿಂಗೆ ನಿಮ್ ಬಂದೇವ್ರಿ.
ಎಲ್ಲ ಈಗ ನಿಮ್ದು ಮೂಸ್ ಫ್ಯಾಮಿಲಿ, ಅದು ಮೂಸ್ ಫ್ಯಾಮಿಲಿ, ಏನ್ರ ಮಾಡಿ ಇದು ಮಾಡೋಣ.
ಮುಗಿಸ್ರಿ ಕಲ್ಯಾಣ ಕಾರ್ಯ ಮುಗಿಸ್ರಿ, ಸುಮ್ ಸುಮ್ಮನೆ ಹೇಳೋದು ಚಲೋ ಅಲ್ಲ.
ಆಯ್ತು ಹುಡುಗಿ ಒಪ್ಪ ಇವು ಎರಡು ಮೂಸ್ ಫ್ಯಾಮಿಲಿ.
ನಾವು ಯಾಕೆ ಕಲ್ಯಾಣ ಕಾರ್ಯ ಹಾಳು ಮಾಡೋಣ್ರಿ? ಇಲ್ಲೇ ಕುಂದ್ರಿ, ಮಗಳ ತಯಾರಾಗತ್ ಹೇಳ್ತೇನ್ರಿ.
ಕೊಡ್ರಿ ಒಂದು ನಿಮಿಷ. ಕರ್ಸ್ಬಿಡ್ರಿ ಹುಡುಗಿನ, ರೆಡಿ ಆಗಿದ್ರ ಕರ್ಸ್ಬಿಡ್ರಿ.
ಹಾ ರೆಡಿ ಆಗ್ಯಾರ. ಏ ಈಗಿನ ಕರ್ಕೊಂಬ ಹುಡುಗಿನ.
ಅದಾರಿಲ್ರಿ?
ಹಾ ಅದ ಭಾಳ ಕೇಳತ್ತಿರಲ್ರಿ ಹೆಣ್ಮಕ್ಳು.
ಹೌದಾಡ್ರಿ ಅವ್ನಿಗೇನು
ಚಾ ಕೊಡೋ ಎಲ್ಲ.
ಹೆಂಗ್ರಿ, ಆರಾಮದ್ರಿ?
ಏಯ್
ಇಲ್ಲ
ಅಲ್ಲಿ
ತೋರ್ ಕುರ್ಚಿ ತೋರ್
ಹ್ಞೂ ಕುಂದ್ರ.
ತಗೋರಿ ಹತ್ತೀರಿ. ಹುಡುಗಿ ಓಕೆ ರೀ, ನನ್ನ ಹುಡುಗಿ ಓಕೆ ರೀ, ಹುಡುಗಿ ಓಕೆ.
ನೀ ಲಗ್ನ ಏನ? ಏ ಮಾರ ಕೇಳಿ ನಿನ್ ಮಗಗ, ಹುಡುಗ ನೋಡತ್ತೇಳು, ಹುಡುಗಿ ನೋಡತ್ತೇಳು ನೋಡ್ರಿ.
ನೋಡು ಅಪ್ಪ ಹುಡುಗಿ ಇಷ್ಟ ಅಲ್ಲ, ಹುಡುಗಿ ಓಕೆ, ಹುಡುಗಿ ಇಷ್ಟ ಆಗ್ತದೆ.
ನೀವು ನೋಡ್ರಿ ಹುಡುಗ.
ಅದು ಹೋಗಿ ಒಳಗೆ ಇಷ್ಟ.
ಹ್ಞೂ ಆಯ್ತಲ್ರಿ, ಹುಡುಗಿನೂ ಓಕೆ ಅಂದಳ, ಮತ್ತೆ ಹುಡುಗನು ಹ್ಞೂ ಅಂದಾನೆ.
ಹ್ಞೂ ರೀ.
ಮತ್ತೆ ಮೊನ್ನೆ ಸಲನು ಹೆಂಗಿದ್ರು ಜಗಳ ಆಗ್ಯದ. ಈ ಸಲ ಸುಮ್ ಇಲ್ಲೇ ಗ್ರ್ಯಾಂಡ್ ಮಾಡೋದು ಬೇಡ, ಎದ್ಮೆ ಶಾದಿ ಮುಗಿಸ್ಬಿಡುನು.
ಯಾಕೆ ಹೋಗ್ಲಾಕ್ ತಗೋರಿ.
ಹ್ಞೂ ಆಯ್ತು. ಓ ಇದ್ಯಾರ್ರಿ?
ನನ್ನ ದೊಡ್ಡ ಮಗಳು ಇದ್ರಲ್ರಿ, ಆಕಿನ ಗೆಳತ್ರಿ ಈಕಿ.
ಹಾಂ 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 ಒಂದ್ಸಲ ಗಾಡಿ ಮ್ಯಾಗ ಬಂದ್ರಲ್ಲ ಲವರ್ಗಳ.
ಹಾ ಅವ್ರೇ.
ಹಾಂ ಹಾಂ ಹಿಂಗಾಗ್ಯಾನ ನೀ?
ಹ್ಞೂ ರೀ, ಹಿಂಗೆ ಮಾಡಿಬಿಟ್ಟೆ ನೋಡ್ರಿ ಆಟ. ಗೋವಾಕ್ಕೆ ಹೋಗ್ಯನ್ ಸೆಟ್ ಆಗೇನ್ರಿ.
ಹಾಂ ಮತ್ತೆ ಕೊಡ ತಗೊಳ್ಳೋದೇನಾರ ಮಾತಾಡ್ತಾರೇನ?
ಕೊಡು ತಗೊಳ್ಳೋದು ಏನು ಬ್ಯಾಡ್ರಿ, ಹೆಣ್ಣೊಂದ್ ನಮ್ಮ ಮನೆಗೆ ಕಳ್ಸ್ಬಿಟ್ರಿ ಸಾಕು, ಏನು ಬೇಡ. ಮುಗಿಸಿ ಯಾದಿ ವಿಷಯ ಮುಗಿಸ್ಬಿಡ್ರಿ.
ಬಂಗಾರ ಅಂತ
ಏನು ಕೊಡೋದು ಬೇಡ, ಏನು ಬೇಡ. ಹೇಳ ಹೇಳ ಹೇಳ.
ಬಂಗಾರ ಅಂತ ಬೀಗ್ರ ಅದಾರಲ್ರಿ ನಮ್ಗೆ.
ಏ ಎಲ್ಲ ರೆಡಿ ಆಗೇ ಬಂದ್ಬಿಟ್ರಲ್ಲ ಇವ್ರು. ಎದ್ ನಿಂದ್ರವ, ಎದ್ ನಿಂದ್ರ.
ಏಯ್ ಅಲ್ಲೇನ್ ಮಾಡತ್ತಿ? ಇಲ್ಲಿ ಬಾ, ನಾ ಗಂಡ ಆಗ ಗಂಡ
ಏ
ಕನ್ಫ್ಯೂಸ್ ಆಯ್ತು.
ಏನೇನ ಎಲ್ಲಿ ರಾತ್ರಿ ಹೆಂಗೆ ಮಾಡಿ
ಮಾಮಾರ ಆಶೀರ್ವಾದ ಆಶೀರ್ವಾದ ಆಶೀರ್ವಾದ.
ಆಶೀರ್ವಾದ ಮಾಡ್ರಿ.
ಹತ್ತು ಮಕ್ಕಳು ಚಂದ ಚಂದ ಬಾಯ್ ಮಾಡ್ಕೊಂತೀನಿ.
ಈ ಸಲ ಲೇಟ್ ಮಾಡಿ ಮುಗಿಸಿನಿ, ಕಾಟ ಮುಗಿಸಿ.
ಸಾಕು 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 ಸಾಕು.
ಬರ್ರಿ.
ಹಾ ದೇವರಪ್ಪ ಅವ್ರ ಏನ್ ಬೇಡ, ಇವತ್ತೇ ಫಸ್ಟ್ ನೈಟ್ ಮುಗಿಸ್ಬಿಡ್ರಿ. ಚಲೋ ಶುಭ ಕಾರ್ಯಕ್ಕೆ ಲೇಟ್ ಮಾಡ್ಬಾರ್ದು.
ಏ ಮುಗಿಸ್ರಿ ಮುಗಿಸ್ರಿ.
ಬ್ಯಾಡ, ನಮ್ಮ ಮಗಳ ಅಂತಾಳ್ರಿ.
ಏ ಬಿಡು, ನೀನು ಮೊದಲು ಎಷ್ಟು ಅನ್ಸ್ತಿದಿ, ಈಗ ಸ್ವಲ್ಪ ಅನ್ಸ್ತೇನ?
ಯಾ ಕಾಣಿಸ್ತಾವ ಬಿಡ್ರಿ, ಲಗ್ನ ಎಲ್ಲ ಅವ್ರಿಗೆ ಗೊತ್ತದ.
ಬಿಡ್ರಿ ಮಂದ್ಯಾಗ ನೀವೇ.
ನಾ ಬಂದಾಗ ಅಂಜಿಲ್ರಿ.
ರಸಿಕರದಾರ. ಹ್ಮ್, ಇರ್ಲಿ.
ಅಲ್ಲ ಬೀಗರ ಮನೆ ಅದ ಮತ್ತೆ ಇವತ್ತೇ ಹೋಗಿಸ್ಬಿಡ್ರಿ, ಹಳೆ ಹೋಗಿಸ್ಕೊಂಡ್ಬಿಡ್ರಿ.
ಏ ಹೋಗಿ ಮಂಚಾದ ರೆಡಿ ಮಾಡೋಗು. ಈಗ ಹೋಗಿ ಮಂಚ ತಯಾರು ಮಾಡೋರಿ.
ನಾವು
ಮತ್ತೇನ್ ಬೀಗ್ರ, ಚಾಯ್ ಕುಡಿದ್ರ ನಾಷ್ಟ ಅಷ್ಟ
ಹೌದು
ಮಾಡು ಮಾಡುತ್ತಾರ ಒಳ್ಳೆ.
ಕೊಡ್ರಿ.
ನಾನು ದಸ್ ಬಿಟ್ಟು ಬಂದೆ.
ಯಾಕ್ರಿ ಬೀಗ್ರ ಬೀಗ್ತಾರ ಬಂದಿಲ್ಲಲ್ಲ?
ಅವರು ಪ್ರೆಗ್ನೆಂಟ್ ಆಗ್ಯಾರ್ರಿ, ಎಂಟು ತಿಂಗಳಾಯ್ತು, ಅವರು ಹೋಗ್ಯಾರ.
ಆದ್ರೆ ಬೀಗ್ರು ವಿನಾ ಬಿರ್ಸಿ ಅದಾರ್ರಿ.
ಏ ನೀವು ಎರಡು ಫ್ಯಾಮಿಲಿಗಳು ಸ್ಟ್ರಾಂಗ್ ಅದ್ರಿ ಹೇಳಿ ಗೊತ್ತೈತೆ ನಮ್ಗೆ.
ಏ ಹಂಗೆಲ್ಲ ಏನಿಲ್ರಿ.
ತಡಿಯಪ್ಪ, ಸ್ವಲ್ಪ ಆರತಿ ಮಾಡ್ಬೇಕು.
ಅತ್ತಿಗೆ ನೀವು ಬರ್ರಿ ಅತ್ತಿ.
ಏ
ಎಷ್ಟೋ ದಿನದ ಕನಸ ನನ್ನ ಸಾಯಕತ್ತದ. ಹ್ಯಾಪಿ ದೀಪಾವಳಿ.
ಮತ್ತೇನ್ರಿ ಬೀಗ್ರ?
ಎಲ್ಲ ಮುಗಿಸಿ
ಏ ಏನ್ ಸ್ಪೀಡ, ಏನ್ ಸ್ಪೀಡ ನನ್ನ ಮಗ, ಏನ್ ಸ್ಪೀಡ, ಏನ್ ಸ್ಪೀಡ, ಏನ್ ಸ್ಪೀಡ.
ಅಯ್ಯಪ್ಪ, ಜಗ್ಗ ರೆಡಿ ಮಾಡಿನ.
ಕುಬ್ಸ ಕುಬ್ಸ ಮಾಡೇ ಬಿಡುವ್ರಿ. ಬಾ ಕುಂದ್ರಿ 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 ಕುಂದ್ರಿ
ಅಯ್ಯಪ್ಪ, ಮಯ ನೋಡ್ರಿ, ಲೆಟರ್ ಅರ್ಜೆಂಟ್
ಆ
ಕುಂದ್ರಿ.
ಅದಾವ ಇವ್ರು.
ಆದ್ರ ಹಳೆ ಕಡ್ದ ನೋಡ್ರಿ, ತಡದ ಗಡಿ ಅದ್ರಿ.
ತಡದ ಗಡಿ ರೀ ಅದು.
ಏ ಈಗಿನ ಏ ಬಾ,
ಹಾ ರೀ.
ಕರೀರಿ ಅವ್ರನ್ನ.
ಏನ್ ಸ್ಪೀಡು, ಏನ್ ಸ್ಪೀಡು ನನ್ನ ಮಗ, ಏನ್ ಸ್ಪೀಡು, ಏನ್ ಸ್ಪೀಡು,
ಬರ್ರಿ ಮಗಳ ನೋಡಲ್ಲಿ, ಮಗಳು ಕುಬ್ಸ ಎಲ್ಲ
ಏನ್ ಸ್ಪೀಡ ಮಗ, ಏನ್ ಸ್ಪೀಡು.
ಕುಬ್ಸದ ಹಾಡಾರ ಹಚ್ಚಿರ ಒಂದು ಏನಾರ.
ಹಾಡ ಬರಲ್ರಿ.
ನಾಳೆ ಸ್ವಲ್ಪ
ಇನ್ನೊಂದ್ ಸ್ವಲ್ಪ ಆಡ್ರಿ ಬೀಗ್ರ.
ಹಾಡು ಹಾಡತ್ರಿ ಹಾಡು.
ಬರ್ತಾನವ್ವ ಭೂಪ, ಬರ್ತಾನವ್ವ ಭೂಪ, ಈ ಸಿಂಹಾದ್ರಿ ವಂಶದ
ಏ ಸಿಂಹಾದ್ರಿ ವಂಶ ಅಲ್ರಿ, ಹೂಸ್ ಬಿಡು ಫ್ಯಾಮ್ಲಿ. ನೀವು ಹೂಸ್ ಬಿಡು ಫ್ಯಾಮ್ಲಿ ಒಳಗನ್ರಿ.
ಈ ಹೂಸ್ ಬಿಡುವ ಫ್ಯಾಮಿಲಿಯಲ್ಲಿ
ಅವನು ಹೂಸ್ ಬಿಟ್ಕೋತಾನೆ ಬರ್ತಿರ್ಬೇಕು.
ಮುತ್ತು ರತ್ನದಂತ ಬೆಳ್ಳಿ ಬೊಂಬೆಯಂತ ಈ ಸಿಂಹಾದ್ರಿ ವಂಶದಲ್ಲಿ ಸಸ ಈ ಹೂಸ್ ಬಿಡುವ ಫ್ಯಾಮಿಲಿಯಲ್ಲಿ.
ಬೆಳ್ಳಿ ಗೊಂಬೆ
ಬೀಗ್ರ ಅಷ್ಟು ಚೆನ್ನಾಗಿ ಆಡ್ತಾರ.
ಇದು ಭಾರಿ ಆಗ್ತದೆ.
ಹೋಗಿನ್ರಿ ಎರಡು ಮೂರ್ ಸಲ ಇದಕ್ಕ ಸರಿಗಂಪ ಹೋಗಿದಾರಿ. ನಾ ಟ್ಯಾಲೆಂಟ್ ನೋಡಿ ಸೆಲೆಕ್ಟ್ ಮಾಡಿಲ್ರಿ.
ಬೀಗ್ರ ನಿಮ್ ಏನ್ ಬೀಗ್ರ ನಿಮ್ ಹೆಂಡತಿರಲ್ಲ ಅದಾರ್ರಿ?
ಅವ್ರು ಹೇಳಿನ್ರಿ ಎರಡ್ ಸಲ ಹೇಳ್ರಿ, ಪ್ರೆಗ್ನೆಂಟ್ ಆಗಿ ಎಂಟು ತಿಂಗಳಾಯ್ತು, ಅವರು ಕುಬ್ಸ ಮಾಡಿ ಕಳ್ಸಿನ್ರಿ.
ಅವ್ರದ್ದು ಉಪಯೋಗ.
ಹೌದೌದ್ರಿ.
ಹ್ಮ್
ಈ ಸಿಂಹಾದ್ರಿ ವಂಶದಲ್ಲಿ ಈ ಹೂಸ್ ಬಿಡುವ
ಏ ಹೂಸ್ ಬಿಡು ವಂಶದಲ್ರಿ.
ಬೀಗ್ರ ನಡೀತಾರೆ ಮಕ್ಕಳಿಗೆ.
ಫ್ಯಾಮಿಲಿಯಲ್ಲಿ.
ಏನಾಯ್ತು?
ಬ್ಯಾನ್ ಚಲೋ ಆಗ್ಯದ್ರಿ, ಬ್ಯಾನ್ ಚಲೋ ಆಗ್ಯದ. ಏನೋ
ನಿಮ್ದೇನೈತ್ರಿ ಇಲ್ಲೇ ನಿಂದ್ರಿ, ನಮ್ದೈತ್ರಿ ಕೆಲ್ಸ ಇಲ್ಲಿ. ನೀವೇ ನೀವೇ.
ಬರೇ ಎಲ್ಲಾದ್ರೂ ಬರ್ತೇನೆ ಅಂತೀರಿ.
ಅಮ್ಮ
ಇಲ್ಲಿ ಬಾ, ಇಲ್ಲಿ ಬಾ. ಸ್ವಲ್ಪ ತ್ರಾಸ ಆಗ್ತದ ಬಾಟೆ.
ಅಮ್ಮ
ಇಲ್ಲಿ ಬಾಪ.
ಅಮ್ಮ
ಏನು?
ಪುಷ್ ಮಾಡು ಮಗಳೇ, ಪುಷ್ ಮಾಡು, ಏನೋ ಆಗಲ್ಲ. ನಾನು ಹಿಂಗೆ ಮಾಡಂಗೆ ಪುಷ್
ಪುಷ್ ಮಾಡು, ಪುಷ್ ಮಾಡು. ಇನ್ನೊಂದ್ ಸ್ವಲ್ಪ ಮಾಡು, ಪುಷ್ ಮಾಡು.
ಅಮ್ಮ ಪುಷ್ ಮಾಡು, ಪುಷ್. ಆಯ್ತಾಯ್ತು, ಸ್ವಲ್ಪ ಏನೋ ಸ್ವಲ್ಪ ಐತೆ ಐತೆ ಐತಿ.
ಆಯ್ತು ಆಯ್ತು.
ಧೈರ್ಯ ತಗೋ, ಧೈರ್ಯ. ಮುಗೀತ್ ಮುಗೀತ್ ಮುಗೀತ್.
ಅಮ್ಮ ನನ್ನ ಮಗಳು ಎಷ್ಟರ ನೋವು ಅನುಭವಿಸಂತ.
ಇವನು ತ್ರಾಸ ಮಾಡ್ಕೊಳಕತ್ತ, ಹುಡುಗಿನೂ ತ್ರಾಸ ಮಾಡ್ಕೊಳಕತ್ತ.
ನಮ್ಮ ಮಗಳು
ಏನಾಗಲ್ಲ, ಏನಾಗಲ್ಲ, ಮಗಳಿಗೆ ಏನಾಗಲ್ಲ.
ತೋ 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 ತೋ, ಏನು ಮಾರ್ರೆ ಇವ್ರು.
ಡೆಲಿವರಿ ಟೈಮ್ ಹಿಂಗೆ ಮಾಡ್ಕೊಂಡ್ ಕೂತ್ ಹೆಂಗ? ಅಲ್ಲಾರ ಮಗಳಿಗೆ ತ್ರಾಸ, ಬೀಗರಿಗಾರ ಹಿಂಗಾಯ್ತು. ಅಯ್ಯಪ್ಪೋ.
ಹುಡುಗಿ ನೋಡಿ ನೋಡಿ
ಏ ಬೀಗರು ಇಲ್ಲೇ ತಗೊಂಡ್ರಿ. ಬೀಗರ ಏನಾರ ಮಾಡ್ಕೊಂಡ್ರಿ.
ಅಯ್ಯಪ್ಪೋ, ನೋಡಿ ನೋಡಿ ಆಯ್ತಂದ್ರೆ.
ಏನಾಯ್ತು ಏನಾಯ್ತು?
ಏನಾಯ್ತು?
ಮುಂದೆ ಆಯ್ತು.
ಅಯ್ಯಪ್ಪೋ, ವಜ್ಜೆ ಆಯ್ತಪ್ಪ. ಆಯ್ತು, ಭಾಳ ಭಾಳ ದಿವ್ಸದ ಮ್ಯಾಗ ಲಗ್ನ ಆಗಿತ್ತು, ಹಿಂಗೆ ಆಗ್ಬಾರ್ದಿತ್ತು ನೋಡ್ರಿ. ಹೊರಗಾರ ತೊಂಬರ್ರಿ ನೋಡೋಣ, ಹೊರಗೆ ತೊಂಬರ್ರಿ. ಏ ನೋಡ್ರಿ ನೋಡ್ರಿ, ಇನ್ನ ಏನ್ರ ಆಗೈತೆ ನೋಡಿ. ಡಾಕ್ಟರ್ ಅಳಬೇಡ ಅಳಬೇಡ, ಏನಾಗಿಲ್ಲ.
ನಾನು ಔಷಧ ಕುಡಿ ಶಿವ ಸರಿ ಮುಸ್ಬಿಡು ಫ್ಯಾಮಿಲಿ ಔಷಧ ಕುಡಿ.
ಅಯ್ಯೋ ಬಿಡ್ರಿ, ಎಲ್ಲಿ ಬಿಡು ಮರ, ಮೊದಲೇ ಆಳಾಡ್ತಿಲ್ಲ ನೋಡ್ಕೊಂಡು.
ಮುಸ್ಬಿಡು ಫ್ಯಾಮಿಲಿ ಒಂದು ಕುಡಿ ಬಿಟ್ಟಿತ್ತು, ಅದೇನೋ ಮಾಡ್ತದ ಬಂದೆ, ಅದು ಹೋಯ್ತು. ಮೊಮ್ಮಗ ಯಾವ ಮೊಮ್ಮಗ ಮೊಮ್ಮಗ
ಯಪ್ಪ, ಯಾಕಪ್ಪ ಯಾಕೆ?
ಸೇಮ್ ನನ್ ಗತಿನೇ ಅದಾನ.
ಏ ಆ
ಸಾರಿ, ನಮ್ಮ ನಮ್ಮ ನನ್ನ ಮಗನ ಗತಿನೇ ಅದಾನ.
ಗೊತ್ತಾನ ಗೊತ್ತೇ ಹೇಳ.
ಬರ್ರಿ.
ಮುಸ್ಬಿಡು ಫ್ಯಾಮಿಲಿ ಗೌರವ ಮುಸ್ತಿದ್ದದೆ. ಇಪ್ಪ ಅಕ್ಕ ದೊಡ್ಡ ಕಾರ್ಯಕ್ರಮ
ಇಪ್ಪತ್ತೊಂದು ದಿನಕ್ಕೆ ಮಾಡತ್ತವ್ರಿ.
ಹಾ, ಇಪ್ಪತ್ತೊಂದು. ಮಗ ಬಂದು, ಮನಿಗ್ ಮಗ ಬಂದು. ಮೊಮ್ಮಗನೇ ಮೊಮ್ಮಗನೇ ನಂಗೆ ಮೂಸ್ಬಿಡುವ ಮೊಮ್ಮಗನೇ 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 ನಂಗೆ ಮೂಸ್ಬಿಡುವ ಮೊಮ್ಮಗನೇ
ಹಾಂ, ಹಾಲು ಚಲೋ ಐತಪ್ಪ.
ಮಗನೇ ಮೊಮ್ಮಗನೇ ಮೂಸ್ಬಿಡುವ ಮೊಮ್ಮಗನೇ ಮೊಮ್ಮಗನೇ
ಏ ಬಾಯ್ ಕಡೆ ಬಾ.
ಏನ್ ಚಂದದು?
ಮೊಮ್ಮಗನೇ ಮೂಸ್ಬಿಡುವ ಮೊಮ್ಮಗನೇ
ನಾಮಕರಣ ಮಾಡಂಬರ್ರಿ.
ಮೊಮ್ಮಗನೇ ಮೊಮ್ಮಗನೇ ಮೂಸ್ಬಿಡುವ ಮೊಮ್ಮಗನೇ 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 ಮೂಸ್ಬಿಡುವ ಮೊಮ್ಮಗನೇ ಮಗ ಊಸ್ಬಿಡು ಮೊಮ್ಮಗ ಊಸ್ಬಿಡು ಮೊಮ್ಮಗನೇ ಮೊಮ್ಮಗನೇ ಮೂಸ್ಬಿಡುವ ಮೊಮ್ಮಗನೇ
ಏ ಬಾಯಿಲ್ಲಿ ಬಾಯಿಲ್.
ನಮ್ ಪ್ರೀತಿ ಮೊಮ್ಮಗನೇ.
ಅವ ನಿನ್ ಗಂಡ, ನಾ ನಿನ್ ಗಂಡ.
ನೀವೇ
ಇರ್ಲಿ ಬಿಡ್ರಿ, ಏನಕ್ಕವ.
ಕನ್ಫ್ಯೂಸ್ ಆಯ್ತು.
ಮಂದಿ ಹೆಣ್ಮಕ್ಳನ್ನ ಹೆಂಗ್ ಮಾಡುದ?
ಜೀವನ ಪರ್ಯಂತ ಕನ್ಫ್ಯೂಸ್ ಹಾಕದ್ರಿ ಅತ್ತಿ ಅವ್ರಿಗೆ.
ಮೊಮ್ಮಗನೇ ಮೊಮ್ಮಗನೇ.
ನನ್ನ ಮಗನೇ.
ಆಯ್ತಪ್ಪ, ಹೆಸರು ನೋಡೋರು ಹೆಸರು ಹೇಳಿ ಪಾಟ್ನ ಹೋಗುನು.
ನೋಡ್ರಿ, ನನ್ನ ಮೊಮ್ಮಗದ ನಿಮ್ಮ.
ಹ್ಮ್ ಹೌದ್ರಿ.
ನಮ್ಮ ಅಪ್ಪನ ಹೆಸರು ಹೇಳವನಿಗೆ, ನಮ್ಮ ಅಪ್ಪನ ಹೆಸರು ಅಣ್ಣಪ್ಪ, ಅವನ ಹೆಸರು ಹೇಳವ್ರಿ ಇವನಿನ.
ಬೀಗರ ಇದು ಆಗಲ್ರಿ. ನಾ ಮುತ್ಯನ ಹೆಸರು ಇಡ್ಬೇಕ್ರಿ. ನಾ ಮುತ್ಯನ ಹೆಸರು ಬಸಪ್ಪ ಅದ. ನೀ
ಅದು ನಿಮ್ಮ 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 ಮನ್ಯಾಗ ಹುಟ್ಟಿದ್ರೆ ಇಟ್ಕೋರಿ, ಇದು ನನ್ನ ಮನೇಲಿ ಐತ್ರಿ ಕೂಸ.
ನನ್ ಮಗ ಕೂಸಾದ್ರಿ ಇದು.
ನಿಮ್ಮ ಮಗಳು ಇರ್ಬೋದ್ರಿ, ಮಗ ನಮ್ಮ ಅದಾನ, ನಮ್ಮ
ಏ ನಂದಾದಿದು. ಹ್ಮ್
ಬೀ ಅದು ಬ್ಯಾಡ್ರಿ.
ಮಗನ ಕೂಸ.
ನಮ್ಮ ಮುತ್ಯನ ಹೆಸರು ಇಡ್ರಿ ನಾವು ಬಸಪ್ಪ ಅಂತೇಳಿ. ನಾವ್ ಹೇಳೋದು ಕೇಳ್ರಿ.
ಚಳಿ ಕೆಟ್ಟ.
ಚಾನ್ಸ್ ಇಲ್ರಿ. ನಮ್ಮ ಅಪ್ಪನ ಹೆಸರು ಹೇಳವ, ನಮ್ಮ ವಂಶದ
ಏ ನಮ್ಮ ಮಗ ಅದನ್ರಿ, ಹುಟ್ಟಿದಪ್ಪ ಅದ.
ಆಕಿ ನನ್ನ ಮಗಳ ಮಗ ಅದಾನ್ರಿ.
ಕುಡಿ, ನಮ್ಮ ವಂಶದ ಕುಡಿ ಐತ್ರಿ ಇದು. ನಾವ್ ಅಣ್ಣಪ್ಪತ್ತೆ ಇಡವ.
ಹ್ಮ್
ಏ ಜಗಳಾಡ್ತಾವ.
ಇಲ್ಲ ಇಲ್ಲ, ಅದ ಆಗಲ್ರಿ. ನಮ್ಮ ಮಗಳ ಹೆಸರು ಇಡೋರು.
ಅದಾಗಲ್ರಿ,
ಯಾರ್ದಾರ ಒಬ್ರು ಇರ್ಲಿ, ಯಾಕೆ ಜಗಳಾಡ್ತೀರ?
ಆಗಲ್ರಿ ಬೀಗ್ರಿ, ಹೇಳ್ತಿಲ್ಲ
ಏ
ಬೀಗ್ರ, ನಾ ಹೇಳೋದ್ ಕೇಳ್ರಿ.
ಆಗಲ್ಲ.
ಗೊತ್ತಿಲ್ಲ, ನಾ ನಮ್ಮ ಮುತ್ತರ ಹೆಸರು ಇಡೋಣ್ರಿ.
ಇಲ್ಲ ಇಲ್ಲ, ನಮ್ಮ ಮುತ್ಯನ ಹೆಸರು ಬಸಪ್ಪ ಅಂತ ಹೇಳಿ. ನನ್ ಮಗಳ ಮಗ ಅದಾನ್ರಿ ಅವ.
ನಮ್ ಈಗ ಆಗಂಗಿಲ್ರಿ.
ನಮ್ಮ ಮುತ್ತನ ಹೆಸರು ಇಡೋಣ್ರಿ.
ಇಲ್ಲ ಇಲ್ರಿ, ಅದೆಲ್ಲ ಕೆಲ್ಸ ಆಗಲ್ಲ.
ನಮ್ಮ ಅಪ್ಪನ ಹೆಸರು ಹೇಳವ್ರನ್ನ.
ನಮ್ಮ ಮುತ್ಯನ ಹೆಸರು ಇಡ್ಬೇಕು. ಅವ ಆಕಿ ನನ್ನ ಮಗಳ ಮಗ ಅದ.
ಏ ಇಲ್ರಿ, ಕರ್ಕೋದಾರ್ರಿ, ಮಗಳು ಕರ್ಕೋದಾರ್ರಿ.
ಏ
ನಮ್ಮ ಅಪ್ಪನ ಹೆಸರು ಹೇಳವ ಎಟ್ಟಾದ್ರು.
ಹೆಣ್ಮಕ್ಳ ಮ್ಯಾಗ ಕೈ ಮಾಡ್ತಾರ. ನಮ್ಗೆ ಇವ್ರ ಸಂಬಂಧಿಕರ ಬೇಡ,
ಹೆಣ್ಮಕ್ಳ ಕೈ ಮಾಡಿದ್ರೆ ಸಂಬಂಧ ಇಲ್ಲ.
ಹಾ ಬೇಡ, ಹೋರಿ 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 ಹೋರಿ.
ಇವ್ರ ಸಂಬಂಧ ಬೇಡ.
ಹಾ ಮೊದಲು ಮೊದಲು ಮೊದಲು.
ಬಾ, ಬಾ ಮಗಳೇ.
ಹಾ ಹೋರಿ, ಮೊದಲು ಮೊದಲು ಡೈವರ್ಸ್ ಡೈವರ್ಸ್ ಮೊದಲು.
ಹೋಗ್ರಿ.
ನನ್ನ ಮಗನ್ ಬಿಟ್ಟು ಹೋದ್ರೆ ಸಾಕು.
ಹೋಗ್ ಹೋಗ್ ಹೋಗು. ನೀ ಎಲ್ಲಾದ್ರೂ ಇಂತ ನೂರ ಎಂಟು ತರ್ತೀನಿ. ನನ್ನ ಮಗನ ಪಾಳೆ ಹಚ್ಚಾರ, ನನ್ನ ಮಗನ ಹೆಣ್ಗಳ ಪಾಳೆ ಹಚ್ಚಾರ. ಹೋಗ್ ಹೋಗ್ ತರ್ತೀನಿ, ಹೋಗ್ ನೂರ ಎಂಟು ತರ್ತೀನ.
ನಾಳೆ ಡೈವರ್ಸ್ ನೋಟಿಸ್ ಕಳ್ತೀನಿ, ನಿನ್ ಮಗನ ಕೈಲೇ ಸಹಿ ಮಾಡಿ ಕಳ್ಸು.
ಆಗ್ತದ ಹೋಗು, ಆಗ್ತದ ಹೋಗು, ಆಗ್ತದ ಹೋಗು.
ಯಾಕೆ ಹೋಗ.
ಬಾ ಮಗಳೇ, ಬಾ ಮಗಳೇ.
ಹಂಗ ಮಾಡ್ಬೇಡ, ಓ ಸಣ್ಣ ಮಗ ಐತಿ, ಹಾಲು ಕುಡಿ ಮಗು.
ಏ ಬಿಡ್ರಿ, ಬೀದಿ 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 ಮ್ಯಾಗಿ ನಾಯಿ ಬದುಕ್ತದ, ಎಲ್ಲ ಬದುಕಲ್ಲನ?
ಹೂಸ್ ಕುಡ್ಸಿ ಹೂಸು ಕುಡ್ಸಿ ಬದುಕ್ತೇವಕ.
ಮೂಸ್ ಕುಡಿಸಿ ಬದುಕ್, ಬರೇ ಮೂಸ್ ಕುಡಿಸಿ ಬದುಕ್ತಾನ.
ಹ್ಮ್
ಕುಡಿಯೋ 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 ಕುಡಿಯೋ.
ಹಾಲು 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 ಕುಡಿಯೋ ವಯಸ್ಸಿನಾಗ ಹೂ ಕುಡ್ಸಾತ. ಸಾಕು ಬಿಡ್ರಿ, ನಿಮ್ಮ ಹುಡುಗ ಹೆಸರು ಇಡ್ರಿ ಮೊದಲ.
ಹೆಸರು ಇಡ್ತೀನ ಹೆಸರ ಅಣ್ಣ ಬೇಡ.
ಹ್ಮ್
ಇದು ನಮ್ಮ ವಂಶದ ಗೌರವ ಐತಿ. ಹೂಸಪ್ಪ ಹೂಸಪ್ಪ ಅಂತ ಇಟ್ಬಿಡು.
ಹ್ಮ್ ಹೂಸಪ್ಪ ಇಟ್ಬಿಡು. ಹೌದು.
ತೋ ತೋ ಒಂದು ನಾಲ್ಕು ಮಂದಿ ಮಕ್ಳು
ಹೂಸಪ್ಪ ಹೂಸಪ್ಪ ಕುರ್, ಹೂಸಪ್ಪ ಹೂಸಪ್ಪ ಕುರ್, ಹೂಸಪ್ಪ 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 ಹೂಸಪ್ಪ.
ಹಾ ಹೂಸಪ್ಪ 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 ಹೂಸಪ್ಪ.
ಆಗಲೇ ಹೆಸರು ಇಟ್ಟಿದ್ರೆ ಸಂಬಂಧ ಕೆಡಿತೈತ.
ಹೊರ್ಬಿಡ್ರಿ ಅದ ನಾ ಕಿಮ್ಮತ್ತರ ಮಾತಾಡೋರು.
ಹೋಲ್ ಬಿಡ್ರಿ, ಅವರೇ ದೊಡ್ಡ ಜೊತೆ ಮಾತಾಡ್ತಾರ.
ಹ್ಮ್ ನನ್ನ ಮಗ.
ಏನಾರ ಹೇಳ್ರು.
ಎಲ್ಲಿ ಹೋಗ್ಬೇಕು ಅವ್ರು ಬರ್ಲೇಬೇಕು.
ಹ್ಮ್ ಹೂಸಪ್ಪ ಹೂಸಪ್ಪ ಹೂಸಪ್ಪ.
ಹೂಸಪ್ಪ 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 ಹೂಸಪ್ಪ
ಹಾ ಹೂಸಪ್ಪ
ಓ, ಅದು ಅದೇ
ಹೂಸಪ್ಪ
ಹೂಸಪ್ಪ
ಅದಪ್ಪ.
ಹೂಸಪ್ಪ ಹೂಸಪ್ಪ.
ಹೂಸಪ್ಪ ಹೂಸಪ್ಪ.